ನಮ್ಮ ಮನಸ್ಸೊಂದು ಮಾಯಾಜಿಂಕೆ. ಬಯಸಿದ್ದು ಸಿಗದು ಎಂದು ತಿಳಿದು ಕೂಡ ಸಿಗದ ವಸ್ತುವನ್ನೇ ಬಯಸಿ ಹೋಗುತ್ತದೆ. ಚಂಚಲವಾಗಿ ಹರಿದಾಡುವ ನಮ್ಮೆಲ್ಲರ ಮನಸ್ಸೊಂದು ಮಾಯಾ ಜಿಂಕೆ ಇದ್ದಂತೆ. ನಮ್ಮೆಲ್ಲರ ಬದುಕಲ್ಲಿ ನಾವು ಬಯಸಿದ್ದೆಲ್ಲ ಖಂಡಿತವಾಗಿಯೂ ಸಿಗದು. ಹಾಗೆಂದು ನಿರಾಶರಾಗಬೇಕಿಲ್ಲ. ಬದುಕಿನ ನಿಯಮವೇ ಅದು. ಬಯಸಿದ್ದೆಲ್ಲ ಸಿಕ್ಕರೆ ಅದಕ್ಕೆ ನಾವು ಕೊಡುವ ಗೌರವ ಕೂಡ ಕಡಿಮೆಯಾಗುತ್ತದೆ. ಕೊನೆಗೂ ಬದುಕೆಂದರೆ ಪ್ರಯತ್ನವಷ್ಟೇ. ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿರಬೇಕು. ನಾವು ಅಂದುಕೊಂಡದ್ದು ಮಾಡಲು ಸದಾ ಶ್ರಮಿಸುತ್ತಿರಬೇಕು. ಆ ದಾರಿಯಲ್ಲಿ ಹಲವು ಬಾರಿ ನಿರೀಕ್ಷಿತ ಫಲಿತ ದೊರೆಯದೆ ಹೋಗಬಹುದು. ಆದರೂ ಪೂರ್ಣವಾಗಿ ಸೋಲುವುದಕ್ಕಿಂತ ಇನ್ನೊಂದು ಪ್ರಯತ್ನ ಮಾಡುವಷ್ಟು ಸಫಲತೆ ನಮ್ಮದಾದರೆ ಅದು ಕೂಡ ಒಂದರ್ಥದಲ್ಲಿ ಗೆಲುವೇ ಆಗಿರುತ್ತದೆ. ಬದುಕೇ ಹೀಗೆ, ಬಯಸಿದ್ದು ಸಿಗದು, ಬಂದದ್ದು ಮನ ಸ್ವೀಕರಿಸದು. ಆದರೆ ಅದೃಷ್ಟವೆಂಬುದು ಎಲ್ಲರ ಬಾಳಲ್ಲಿ ಬರದು. ಅವಕಾಶಗಳೆಂಬುದು ಎಲ್ಲರ ಜೀವನದಲ್ಲಿಯೂ ಸಿಗದು. ಆದರೆ ಬಯಸಿದ್ದು ಸಿಗಬೇಕೆಂದರೆ ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಬಹುತೇಕ ಯಶಸ್ಸು ಸಿಗುತ್ತದೆ. ಹಾಗೆಯೇ ಎಲ್ಲ ದುರಂತಗಳಿಗೂ ಕಾರಣ ಒಂದು ನಮ್ಮ ಮನಸ್ಸು, ಇನ್ನೊಂದು ಆಕಸ್ಮಿಕ. ನಾವು ಸದಾಕಾಲ ಸಕಾರಾತ್ಮಕವಾಗಿ ವಿಚಾರ ಮಾಡುತ್ತಾ ದಿನಗೆಳೆದರೆ, ನಮ್ಮ ಸ್ಥಿತಪ್ರಜ್ಞೆಯಲ್ಲಿ ನಾವಿದ್ದರೆ, ನಮ್ಮ ಇಂದ್ರಿಯಗಳ ಮೇಲೆ ನಿಗಾ ಇರುವುದೇಯಾದರೆ, ನಾವು ಎಲ್ಲ ಘಟನೆ ಸಂದರ್ಭಗಳನ್ನು ಆತ್ಮಾವಲೋಕನ ಮಾಡುತ್ತಾ ಮನೋಲ್ಲಾಸದಿಂದಿರಬಹುದು. ಮನುಷ್ಯನಿಗೆ ಜೀವನದಲ್ಲಿ ಕಳೆದುಕೊಂಡ ಪ್ರೀತಿ, ಹಸಿದ ಹೊಟ್ಟೆ, ಖಾಲಿ ಜೇಬು ಈ ಮೂರು ಅತ್ಯುತ್ತಮವಾದಂತಹ ಪಾಠವನ್ನು ಕಲಿಸುತ್ತದೆ. ನಾವು ಇಷ್ಟಪಡೋರು ನಮ್ಮನ್ನು ಇಷ್ಟಪಡಲ್ಲ, ನಮ್ಮನ್ನು ಇಷ್ಟಪಡುವವರನ್ನು ನಾವು ಇಷ್ಟಪಡಲ್ಲ. ಒಂದು ವೇಳೆ ನಮಗಿಬ್ಬರಿಗೂ ಕೂಡ ಇಷ್ಟ ಆದರೆ ಆ ದೇವರಿಗೆ ಇಷ್ಟ ಆಗಲ್ಲ. ಹೀಗೊಂದು ಮಾತು ಇದೆ. ಆದರೆ ಮೊದಲೆರಡು ಸಾಲುಗಳು ನಿಜವಾಗಿವೆ. ಆದರೆ ಮೂರನೆಯದು ಮಾತ್ರ ಅನುಭವ ಆಗಿಲ್ಲ. ಕೊನೆಗೂ ಏನೇ ಆಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ನಾವು ಬಯಸಿದ್ದು ನಮಗೆ ಸಿಗಲಿಲ್ಲವೆಂದಾದರೆ ಅದರ ಅವಶ್ಯಕತೆ ನಮಗಿಲ್ಲವೆಂದು ತಿಳಿಯಬೇಕು. ಅದರಿಂದ ಹೆಚ್ಚು ಶೋಕ ಪಡುವುದನ್ನು ತಡೆದಂತಾಗುವುದು.